ವಿಶ್ವಮಟ್ಟದ ಟಿ ಟ್ವೆಂಟಿ ಅಥವಾ ಐಪಿಎಲ್ ಪಂದ್ಯಾವಳಿ ಹರಾಜು ಪ್ರಕ್ರಿಯೆ ಮೂಲಕ ಹೊಡಿಬಡಿ ಆಟಗಾರರನ್ನ ಫ್ರಾಂಚೈಸಿಗಳು ಖರೀದಿಸೋದು ಸಾಮಾನ್ಯವಾಗಿ ನೋಡಿರ್ತೀವಿ. ಈ ಪ್ರಕ್ರಿಯೆ ಈಗ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರವಲ್ಲ, ಹಳ್ಳಿ ಮಟ್ಟದಲ್ಲೂ ಸದ್ದು ಮಾಡ್ತಿದೆ. ಹೌದು, ಗ್ರಾಮೀಣ ಭಾಗದ ಗೌಡಾಸ್ ಪ್ರೀಮಿಯರ್ ಲೀಗ್ ಟೂರ್ನಿಯೊಂದು ಚಿಕ್ಕಮಗಳೂರಿನಲ್ಲಿ ಸದ್ದು ಮಾಡ್ತಿದೆ. ಮಲ್ಲಂದೂರಿನಲ್ಲಿ ಆಯೋಜನೆಗೊಂಡಿರುವ ಜಿಲ್ಲಾ ಮಟ್ಟದ ಗೌಡಾಸ್ ಪ್ರೀಮಿಯರ್ ಲೀಗ್ ಇದೀಗ ಕ್ರಿಕೆಟ್ ಪ್ರೇಮಿಗಳ ಗಮನ ಸೆಳೆಯುತ್ತಿದೆ. ಅಲ್ಲದೆ ಐಪಿಎಲ್ ಮಾದರಿಯನ್ನು ಮೀರಿಸುವಂತಹ ಹರಾಜು ಪ್ರಕ್ರಿಯೆ ಕೂಡ ನಡೆಸಲಾಗಿದೆ. ಹರಾಜಿನಲ್ಲಿ ಹದಿನಾಲ್ಕು ತಂಡಗಳ ಫ್ರಾಂಚೈಸಿಗಳು ನೂರ ಇಪ್ಪತ್ತೆಂಟು ಆಟಗಾರರನ್ನ ಖರೀದಿಸಿದ್ದಾರೆ. ಪ್ರತಿ ಆಟಗಾರನ ಮೇಲೆ ಕನಿಷ್ಠ ಮುನ್ನೂರು ಪಾಯಿಂಟ್ಸ್ನಿಂದ ಏಳು ಸಾವಿರದ ಇನ್ನೂರು ಪಾಯಿಂಟ್ಸ್ವರೆಗೆ ಬಿಡ್ ಮಾಡಿ ತಮ್ಮ ನೆಚ್ಚಿನ ಆಟಗಾರರನ್ನು ತಂಡಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಬಿಡ್ನಲ್ಲಿ ಮೂಡಿಗೆರೆಯ ಪುನೀತ್ ಗರಿಷ್ಠ ಏಳು ಸಾವಿರದ. ಅಂದ್ಹಾಗೆ ಟೂರ್ನಮೆಂಟ್ ಫೆಬ್ರವರಿ ಹತ್ತು ಮತ್ತು ಹನ್ನೊಂದರಂದು ಮಲ್ಲಂದೂರು ಹೈಸ್ಕೂಲ್ ಗ್ರೌಂಡ್ನಲ್ಲಿ ನಡೆಯಲಿದೆ. ವಿಜೇತ ತಂಡಕ್ಕೆ ಎಂಬತ್ತು ಸಾವಿರ, ರನ್ನರ್ ಅಪ್ ತಂಡಕ್ಕೆ ಅರವತ್ತು ಸಾವಿರ, ತೃತೀಯ ಸ್ಥಾನಕ್ಕೆ ನಲವತ್ತು ಸಾವಿರ ನಗದು ಬಹುಮಾನ ಲಭಿಸಲಿದೆ. ಸದ್ಯ ಈಗ ಎಲ್ಲರ ಚಿತ್ತ ಗೌಡಾಸ್ ಪ್ರೀಮಿಯರ್ ಲೀಗ್ನತ್ತ ನೆಟ್ಟಿದೆ. News desk, public impact.
ಏಳು ಸಾವಿರ ಬಹಳಷ್ಟು ಬೆಲೆ ಹೊಂದಿರುವಂತಹ ಕ್ರೀಡಾಪಟು. ಏಳು ಸಾವಿರ ಒಂದ್ ಸಾರಿ, ಏಳು ಸಾವಿರ ಎರಡು ಸಾರಿ, ಏಳು ಸಾವಿರದ ನೂರು, ಏಳು ಸಾವಿರದ ಇನ್ನೂರು, seven thousand and two hundred, seven thousand and two hundred, ಏಳು ಸಾವಿರದ ಇನ್ನೂರು, seven thousand and two hundred. Sir, are you interested this player? Yes. ದ್ವಿತೀಯ ಬಾರಿಗೆ ಏಳು ಸಾವಿರದ ಇನ್ನೂರು. ಎಸ್, ಫೈನಲಿ ಏಳು ಸಾವಿರದ ಇನ್ನೂರು ಅಂಕಗಳಿಗೆ ಖರೀದಿ ಮಾಡಿಕೊಂಡಿರುವಂತಹ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.